ಅಣಜಿಗೆರೆ ಗ್ರಾಮಕ್ಕೆ ಅಮೆರಿಕದಲ್ಲಿ ವಾಸವಾಗಿರುವ ಕೊಡುಗೈ ದಾನಿ ಡಾಕ್ಟರ್ ನಾಗನಗೌಡ ಪಾಟೀಲ್ ಇವರ ಮಗನಾದ ಡಾಕ್ಟರ್ ನಾಗರಾಜ್ ಪಾಟೀಲ್ ಇವರು ಅಣಜಿಗೆರೆಯ ಆಂಜನೇಯ ದೇವಸ್ಥಾನಕ್ಕೆ ಕಟ್ಟಡ ಕಟ್ಟಲು ಧನ ಸಹಾಯ ಮಾಡಲು ಅಣಜಿಗೆರೆ ಗ್ರಾಮಕ್ಕೆ ಬಂದಾಗ ಅಣಜಿಗೆರೆ ಗ್ರಾಮಸ್ಥರು ಬಹಳ ಸಂತೋಷದಿಂದ ಅವರನ್ನು ಬರಮಾಡಿಕೊಂಡು ಗ್ರಾಮಸ್ಥರು ಅವರನ್ನು ಸಂತೋಷದಿಂದ ಅಭಿನಂದಿಸಿದರು. ಇವರ ಜೊತೆ ಡಾಕ್ಟರ್ ಮಗದೂರ್ ಹುಬ್ಬಳ್ಳಿ ಹಾಗೂ ಜ್ಯೋತಿರ್ಲಿಂಗ ಗೌಡ ಪಾಟೀಲ್, ಇಂಜಿನಿಯರ್ ಚೆನ್ನಪ್ಪ, ಇಡೀ ಊರಿನ ಗ್ರಾಮಸ್ಥರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಜೀವನಕ್ಕೆ ಸುಖಮಯವಾಗಿರಲೆಂದು ಹಾರೈಸಿದರು. ವರದಿ ಕೊಟ್ರೇಶ್, SMART NEWS KANNADA, Vijayanagara ಜಿಲ್ಲೆ.
ತಮ್ಮೆಲ್ಲರ ಗಮನಕ್ಕೆ ತರಬೇಕಂತ ಈ ನಾಗರಾಜ್ ಪಾಟೀಲ್ ಅವರ ದಿವಂಗತ ಮಾತೋಶ್ರೀ ಅವರು ಬಸಮ್ಮ ಅವರು ಅಂತ. ಅವರು ಹನುಮಂತ ದೇವರಿಗೆ ತುಂಬಾ ಭಕ್ತಿವಂತರು, ತುಂಬಾ ಅದರ ದೇವ್ರ ಬಗ್ಗೆ ಆಸಕ್ತಿ ಇದ್ದವರು. ಹಿಂದೆ ಒಂದ್ಸಲ ಬೆಳೆ ದಾನ ಮಾಡಿಸ್ಬಿಟ್ಟಿದ್ರಲ್ಲ, ಮಾಡಿಸ್ಬಿಟ್ಟಿದ್ರು.
ಬೆಳ್ಳಿ ಅಂಗಿ ಮಾಡ್ಸ್ಯಾರ ಸರ್.
ಅವರ ಆರಾಧ್ಯ ದೇವತೆಯವರು, ಅದು ಬಹಳ ಮುಖ್ಯವಾದ್ದು. ಅದನ್ನೇ ಆ ಒಂದು ಶಕ್ತಿನೇ ಇವ್ರನ್ನ ಇವತ್ತು ಹೇಳ್ತಾ ಇದ್ದಾರೆ ಇಲ್ಲಿ.